ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ ಎಲ್ಲರಿಗೂ ಗೊತ್ತಿದ್ದೇನೆ, ನಾಲ್ಕನೇ ತಾರೀಕು ಸಂಜೆ ನಾಲ್ಕು ಗಂಟೆಯಿಂದ ನಡೆದಿದ್ದು ದುರ್ಘಟನೆ, ಹನ್ನೊಂದು ಮಕ್ಕಳ ದುರ್ಮರಣ. ಇದು ಒಂದು ಮರೆಯಲಾಗದಂಥ ಈ ದಿನ ನಾಲ್ಕನೇ ತಾರೀಕು, ಜೂನ್ ನಾಲ್ಕನೇ ತಾರೀಕು, ಇದು ಮರೆಯಲಾಗದಂಥ ದಿನ. ಇದು ಒಂದು ಕಪ್ಪು ಚುಕ್ಕೆ ಬೆಂಗಳೂರಿಗೆ. ಇವತ್ತು ನಾನು ವಿಚಾರ ಏನಪ್ಪ ಅಂದರೆ, ಏನು ಏಳು ಜನನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಸಿ ಎಂ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಮತ್ತು ಕಮಿಷನರು. ಇದು ಕಮಿಷನರ್ನ ಈ ಥರ ಸಸ್ಪೆಂಡ್ ಮಾಡಿರೋದು ಇತಿಹಾಸದಲ್ಲೇ ಮೊದಲ ಬಾರಿಗೆ. ಯಾಕಂದರೆ ಇದರಲ್ಲಿ ಕಮಿಷನರ್ದು ಯಾವುದೂ ತಪ್ಪಿಲ್ಲ, ಪೊಲೀಸ್ ಅಧಿಕಾರಿಗಳದ್ದು ಯಾವುದೂ ತಪ್ಪಿಲ್ಲ. ಅಲ್ಲಿ ಪೊಲೀಸವರು ಲಾಠಿಲೇ ಹೊಡೆದಿದ್ರೂ ತಪ್ಪಿರೋದು, ಹೊಡೆದೇ ಇದ್ರೂ ಕೂಡ ತಪ್ಪಿರೋದು. ಯಾಕಂದರೆ ಸಾರ್ವಜನಿಕರನ್ನ ಹೊಡೆಯಂಗಿಲ್ಲ, ಮೇಲಿಂದ ಆರ್ಡ್ರ್ ಬರೋದನ್ನ ಹಾಕಿ ಕುಂತ್ಕೋಬೇಕು. ಅವಾಗ ಹ್ಞೂ ಹೊಡಿರಪ್ಪ ಅನ್ನಂಗಿದ್ರೆ ಅವಾಗ ಇವ್ರು ಹೊಡಿಬೇಕು. ನಾನು ಈ ಏಳು ಜನ ಅಧಿಕಾರಿಗಳಿಗೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ನೀವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದರೆ, ನಿಮ್ಮದೇನು ತಪ್ಪಿಲ್ಲ ಅಂದರೆ, ನಮ್ಮ ಬಾಬಾ ಸಾಹೇಬ್ ಬಿಹಾರ್ ದೇವರು, ನಮ್ಮ ಭಾರತ ದೇಶದ ದೇವರು ಏನಿದಾರಲ್ಲ, ಇವರು ಬರೆದಿರ್ತಕ್ಕಂಥ ಕಾನೂನು, ಇವರು ಬರೆದಿರ್ತಕ್ಕಂಥ ಸಂವಿಧಾನ ನಿಜವಾಗ್ಲೂ ನಿಮಗೆ ನ್ಯಾಯ ಕೊಡಿಸುತ್ತೆ. ನಿಮ್ಮದೇನು ತಪ್ಪಿಲ್ಲ, ನಾವೇನು ಮಾಡೇ ಇಲ್ಲ, ಇದನ್ನು ನಮ್ಮ ಮೇಲೆ ಗೂಬೆ ಕುಂದಿರಿಸಿ ನಮ್ಮನ್ನು ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ ಅಂತಂದೇಳಿ ದಯವಿಟ್ಟು ನೀವೆಲ್ಲರೂ ಏಳು ಜನನೂ ಕೋರ್ಟ್ಗೆ ಹೋಗ್ಬೇಕು. ನೀವು ಹೈಕೋರ್ಟ್ಗೆ ಹೋಗಿ, ನಿಮಗೆ ಈ ದೇವ್ರ ಫೋಟೋ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಿಮಗೆ ನ್ಯಾಯ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗುತ್ತೆ. ಯಾಕಂದರೆ ಇಲ್ಲಿ ತಾರಾತೂರಿಯಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈಗ ನಾವು ಬೈತೀವಲ್ಲ, ಅಲೋ ಯಾವ ನೀನು ಒಳ್ಳೆ ಆರು ತಿಂಗಳು ಹುಟ್ಟಿದಂತಂದು ಏನಾರು ಅಂದಾಗ, ಅದೇ ರೀತಿಯೇ ಇವರು ಒಂಥರ ಹಾತ್ರಿಗಟ್ಟು ಥರ ಮಾಡಿರೋದು. ಹಾತ್ರಿಗಟ್ಕೊಂಡು ಹಾತ್ರಿಗಟ್ಕೊಂಡು ಏನೋ ಕ್ರೀಡೆ ತಗೊಳಕ್ಕೆ ಹೋಗಿ, ಅದೇನು ಕರ್ನಾಟಕ ಅದಕ್ಕೆ ಆ ಟೀಮಿಗೂ ನಮ್ಮ ಕರ್ನಾಟಕಕ್ಕೂ ಸಂಬಂಧನೇ ಇಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಆ ಟೀಮ್ಗೆ, ಅದೊಂದು ಜ್ಯೂಸ್ ಕಟ್ಕೊಂಡು ಆಡಿರ್ತಕ್ಕಂಥ ಟೀಮ್ಗೆ ಈ ಸರ್ಕಾರ ಮುಂದೆ ನಿಂತ್ಕೊಂಡು ಈ ಯಾವ ಎಲ್ಲ ಎಲ್ಲರೂ ಗೆದ್ದವ್ರೆ. ಬಾಂಬೆದಲ್ಲಿ ಗೆದ್ದವ್ರೆ, ಕಲ್ಕತ್ತಾ ಗೆದ್ದವ್ರೆ, ಗುಜರಾತಲ್ಲಿ ಗೆದ್ದವ್ರೆ, ಡೆಲ್ಲಿಲಿ ಗೆದ್ದವ್ರೆ, ಚೆನ್ನೈಯವರಂತೂ ಐದು ಸರಿ ತಗೊಂಡವ್ರೆ, ಹೈದ್ರಾಬಾದ್ನವರು ತಗೊಂಡಾರೆ. ಇವ್ರು ಯಾರು ಈ ಥರ ಮಾಡಿರಲಿಲ್ಲ. ಅದಕ್ಕೆಲ್ಲ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು, ಒಂದು ಸಿಸ್ಟಮೆಟಿಕ್ ಮಾಡ್ಕೊಂಡು ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಏನೂ ಪ್ಲ್ಯಾನಿಂಗ್ ಇಲ್ಲದೇ ತರಾತುರಿಯಲ್ಲಿ ಆ ಥರ ಆತ್ರಗಟ್ಟ ಆಂಜನೇಯ ಥರ ಆಡ್ಕೊಂಡು ಇವತ್ತು ಈ ರೀತಿ ಮಾಡ್ಕೊಂಡಿದ್ದಾರೆ. ಇದು ಬಹಳ ಸರ್ಕಾರದ ತಪ್ಪಿದು. ಯಾರೇನು ಬೇಕಾದ್ರೆ ಅನ್ಕೊಳ್ಳಿ, ಇದು ಸರ್ಕಾರದ ತಪ್ಪು. ಏನೇ ಮಾಡಿದ್ರೂ ಏನೇ ದೂರಿದ್ರೂ ಆ ಪ್ರಾಣಗಳು ವಾಪಸ್ ಬರೋದಿಲ್ಲ. ಮತ್ತು ಪ್ರತಿಯೊಬ್ಬರು ಯುವಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಅಭಿಮಾನ ಇಟ್ಕೊಳ್ಳಿ. ಫಸ್ಟು ನಿಮ್ಮ ಅಭಿಮಾನ ಏನು ಇವರು ಕ್ರಿಕೆಟ್ನರ ಮೇಲೆ ಸಿನಿಮಾದರ ಮೇಲೆ ಇಟ್ಕೊಂಡಿರ್ತೀರಲ್ಲ, ಹುಚ್ಚು ಥರ ತಿಕ್ಕಿಲ್ ಥರ ಅಭಿಮಾನಿಗಳು, ಅದನ್ನು ಮೊದಲು ಹುಚ್ಚು ಅಭಿಮಾನ ನನ್ನ ಮನೆ ಅಂದರೆ ನನ್ನ ತಂದೆ ತಾಯಿ, ಫಸ್ಟು ಅವರಿಗೆ ಅಭಿಮಾನಿ ಆಗಬೇಕು. ಮನೆಗೆ ಮೆಚ್ಚುವ ಮಗ ಆಗಬೇಕು, ಊರಿಗೆ ಮೆಚ್ಚುವ ಮಗ ಆಗಬೇಕು.
ಆಮೇಲೆ ಯಾವನಿಗೋ ಅಭಿಮಾನಿ ಆಗ್ರಿ ನೀವು. ಮನೆಗೇನೆ ಮೆಚ್ಚಲಿಲ್ಲ ಅಂದರೆ, ಊರಿಗೇನೆ ಮೆಚ್ಚಲಿಲ್ಲ ಅಂದರೆ ಇನ್ನು ಯಾವನಿಗೆ ಅಭಿಮಾನಿಯಾಗಿ ಏನಾಗಬೇಕಾಗಿದೆ? ನಾವು ಮೊದಲು ತಂದೆ ತಾಯಿ ಅಧಿ ತಂದೆ ತಾಯಿಗೆ ಅಭಿಮಾನಿಗಳಾಗಬೇಕು, ಅಣ್ಣ ತಮ್ಮಂದಿರಿಗೆ ಅಭಿಮಾನಿಗಳಾಗಬೇಕು, ಅಕ್ಕ ತಂಗಿದ್ರಿಗೆ ಅಭಿಮಾನಿಗಳಾಗಬೇಕು, ನಮ್ಮ ಸ್ನೇಹಿತರಿಗೆ ಫಸ್ಟ್ ಅಭಿಮಾನಿಗಳಾಗಿರಬೇಕು. ನಮ್ಮ ಕಷ್ಟಕ್ಕಾಗೋದು ತಂದೆ ತಾಯಿ ಮೊದಲು. ಏನೇ ತಪ್ಪು ಮಾಡಿದ್ರು, ಏನೇ ಇದನ್ನು ಮಾಡಿದ್ರು ಮೊದಲು ತಾಯಿ, ಎತ್ತ ತಾಯಿ ನಮ್ಮನ್ನು ಕಾಪಾಡ್ತಾಳೆ. ನನ್ನ ಮಗ ಅಂತಾನಲ್ಲ, ನನ್ನ ಮಗ ಅಂತಾನಲ್ಲ, ಅವನು ತಪ್ಪು ಮಾಡಿದ್ರು ಬರೋದು ಫಸ್ಟು ತಾಯಿ ಅನ್ನೋ ದೇವರು, ಆಮೇಲೆ ಬೇರೆ. ಆಮೇಲೆ ಸ್ನೇಹಿತ ನಿನ್ನ ಮೇಲೆ ನಂಬಿಕೆ ಇದ್ದರೆ ಸ್ನೇಹಿತ ಬರ್ತಾನೆ. ಯಾವ ವಿರಾಟ್ ಕೊಹ್ಲಿ ಸಿನಿಮಾದವರು ಯಾರೂ ಬರಲ್ಲ, ಆ ಕ್ರಿಕೆಟ್ನವ್ರು ಯಾರೂ ಬರಲ್ಲ, ವಿಜಯ್ ಮಲ್ಯನೂ ಬರಲ್ಲ, ಮುಖ್ಯಮಂತ್ರಿನೂ ಬರಲ್ಲ, ಉಪಮುಖ್ಯಮಂತ್ರಿನೂ ಬರಲ್ಲ, ಯಾರೂ ಬರಲ್ಲ ರೀ. ನಮಗೆ ಬರೋದು ತಂದೆ ತಾಯಿ, ಒಳ್ಳೆ ಆತ್ಮೀಯ ಸ್ನೇಹಿತರು, ಅಕ್ಕ ತಂಗಿ, ಅಣ್ಣ ತಮ್ಮ, ಇವರು ಬರ್ತಾರೆ. ನೀವು ಇವರಿಗೆಲ್ಲ ಬೇಕಾದಷ್ಟು ಹೆಂಗೆ ಹುಚ್ಚುಚ್ಚುತ್ತರ ಅಭಿಮಾನಿಗಳಾಗಿ. ಇವತ್ತೆಲ್ಲ ಇವತ್ತು ಸಂಬಂಧಗಳಿಗೆ ಬೆಲೆನೇ ಇಲ್ಲ, ಸಂಬಂಧಗಳು ಲೆಕ್ಕನೇ ಇಲ್ಲ, ಎಲ್ಲ ಒನ್ ಟ್ವೆಂಟಿ. ಈ ಮೊಬೈಲ್ ಬಂದು ಇನ್ನೂ ಒನ್ ಟ್ವೆಂಟಿ. ಎಲ್ಲ ಹಬ್ಬಗಳು ಮನೇಲಿ ಮಾಡ್ತಾಯಿಲ್ಲ, ಮೊಬೈಲಲ್ಲಿ ಮಾಡ್ತಾಯಿದ್ದಾರೆ. ಹಬ್ಬಗಳಲ್ಲೆಲ್ಲ ನಾವು ಗುಂಪು ಕಟ್ಕೊಂಡು ಹಬ್ಬಗಳು ಮಾಡ್ತಿದ್ವಿ, ಇವಾಗೆಲ್ಲ ಟಿ ವಿಲಿ ಗುಂಪು ಕಟ್ಕೊಂಡು ಹಬ್ಬ ಮಾಡ್ತಾಯಿದ್ದಾರೆ. ಮನೆಗಳಲ್ಲಿ ಊರುಗಳಲ್ಲಿ ಹಬ್ಬನೇ ಮಾಡ್ತಾಯಿಲ್ಲ. ಇಂಥ ಸ್ಥಿತಿಲಿ ಇವತ್ತಿದ್ದೀವಿ ನಾವು. ದಯವಿಟ್ಟು ನಾನು ಈ ಅಧಿಕಾರಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ದೇವರು ಈ ಫೋಟೋ ಈ ಬುಕ್ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಿಮಗೆ ಖಂಡಿತವಾಗಿ ನ್ಯಾಯ ಸಿಗುತ್ತೆ. ಯಾಕಂದರೆ ನಿಮ್ಮ ತಪ್ಪು ಇದರಲ್ಲಿಲ್ಲ, ಸರ್ಕಾರದ ತಪ್ಪು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರೆಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಡು ಜನಗಳಿಗೋಸ್ಕರ ಇವತ್ತು ಜನಗಳಿಗೆ ಏನೋ ಒಂದು ಮಾಡಿದ್ದೀವಿ ಅನ್ನಂಗೆ ನಿಮ್ಮ ನಿಮ್ಮನ್ನು ಇವತ್ತು ಬಲಿ ತಗೊತಾ ಇದ್ದಾರೆ, ನಿಮ್ಮನ್ನು ಇವತ್ತು ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಅದೇನು ಬೇಕು ಅಂತೆಲ್ಲ ಮಾಡ್ತಾರೋ ಇಲ್ಲ ಸುಮ್ಮ ಸುಮ್ಮನೆ ಮಾಡ್ತಾರೋ ಅದು ಮತ್ತೆ ಗೊತ್ತಾಗುತ್ತೆ ಶೀಘ್ರದಲ್ಲೇ. ನೀವು ದಯವಿಟ್ಟು ಆತ್ಮಸಾಕ್ಷಿಯಾಗಿ ನಂದೇನು ತಪ್ಪು ಇಲ್ಲ, ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ನನಗೆ ನ್ಯಾಯ ಬೇಕು, ಈ ಥರ ಆಗಬಾರ್ದಿತ್ತು ನನಗೆ ಅನ್ನಂಗಿದ್ರೆ ದಯವಿಟ್ಟು ಕೋರ್ಟಿಗೆ ಹೋಗಿ. ಎಲ್ಲರೂ ಎಲ್ಲರೂ I A S ಆಫೀಸರ್ಗಳು, ಎ ಪಿ ಎಸ್, ನೀವೇನು ಸಾಮಾನ್ಯ ನಮ್ಮ ಥರ ಏನು ಲೆಕ್ಕಕ್ಕೆ ಬರ್ತಾರಲ್ಲ, ನಾವೆಲ್ಲ ಲೆಕ್ಕಕ್ಕೆ ಬರ್ದಿರೋರು, ನಾವೆಲ್ಲ ಸಾಮಾನ್ಯ ಕೂಲಿ ಕಾರ್ಮಿಕರು. ನೀವು ಹಂಗಲ್ಲ, ಕಷ್ಟ ಬಿದ್ದು ಓದ್ಕೊಂಡು ಇಲ್ಲಿ ಗಂಟ ಆ ಸ್ಥಾನಕ್ಕೆ ಬರೋದೇನು ಸುಮ್ಮನೆ ತಮಾಷೆ ಮಾತಲ್ಲ. ಅವರೆಲ್ಲ ಐದೈದು ವರ್ಷ ಇರ್ತಾರೆ, ಐದು ವರ್ಷ ಆದಮೇಲೆ ಮತ್ತೆ ತಿರ್ಗಾ ಬೇರೆ ಮಕ್ಕ ನೋಡ್ಬೇಕು ನೀವು. ಮತ್ತು ಅವರು ಹಿಂಗೆ ಮಾಡೋರು, ಮತ್ತೆ ಇನ್ನೇನು ಕಷ್ಟ ಬಿದ್ದು ಓದಿದ್ರು ನೀವು? ಯಾರಿಗೋಸ್ಕರ ಓದಿದ್ದೀರಾ, ಏನಕ್ಕೋಸ್ಕರ ಓದಿದ್ದೀರಾ? ಚೆನ್ನಾಗಿರ್ಬೇಕು, ನಾನು ಒಳ್ಳೆ ಹುದ್ದೆಲಿರ್ಬೇಕಂತ ತಾನೇ ಓದಿರೋದು. ಮಾಡಿ ಇವಾಗ ನೀವು ಕಾನೂನು ಹೋರಾಟ ಮಾಡಿ ಎಲ್ಲರೂ. ಮತ್ತಿನ್ನೊಂದು, ನಮ್ಮ ಕರ್ನಾಟಕದ ಏನು ಪೊಲೀಸ್ ಇಲಾಖೆ ಇದೆಯಲ್ಲ, ನಿಜವಾಗ್ಲೂ ಭಾಳ ಅದ್ಭುತವಾದ ಇಲಾಖೆ. ಇವತ್ತಿನ ದಿವಸದಲ್ಲಿ ನಾವು ಎಲ್ಲರೂ ಇವತ್ತು ನಮ್ಮ ಬೆಂಗಳೂರು ನಗರ ಕಮಿಷನರ್ ಅವ್ರಿಗೆ ಸುಮಾರು ಜನ ಸಂಘಟನೆಯರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡ್ತಾಯಿದೆ. ಆದರೆ ದುರ್ದೈವ ಏನು ಅಂದರೆ, ಅದೇ ಪೊಲೀಸ್ ಸ್ಟೇಷನ್ಗೆ ಹೋದರೆ ಒಬ್ಬೊಬ್ಬರು ಹೋಗಂಗೆ ಇಲ್ಲ ಇವರು. ಒಬ್ಬೊಬ್ರು ಹೋಗಂಗಿಲ್ಲ ಸಾರ್, ಒಬ್ಬೊಬ್ರು ಹೋಗಂಗಿಲ್ಲ. ಕೆಟ್ಟ ಕೆಟ್ಟದಾಗ ಬೈದು ಕಳಿಸ್ತಾರೆ. ಕೆಟ್ಟ ಕೆಟ್ಟದಾಗಿ ಬದು ಬೈ ಬೈದ್ಬಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದರೂ ಸರಿ ಸರ್, ಒಬ್ಬರು ಸ್ಟೇಷನಿಗೆ ಹೋಗಂಗಿಲ್ಲ ಇವತ್ತು, ಆ ಮಟ್ಟಕ್ಕಿದೆ ಸರ್. ದಯವಿಟ್ಟು ನೀವು ರಾಜಕಾರಣಿಗಳಿಗೆ ಯಾವ ರೀತಿ ಬಕೆಟ್ ಹಿಡಿತೀರಿ, ರಾಜಕಾರಣಿಗಳಿಗೆ ಯಾವ ಥರ ಹೇಳ್ದಂಗೆ ಕೇಳ್ತೀರಿ, ಆ ಥರ ಜನಗಳು ಸೇವೆ ಮಾಡಿ ಸರ್. ಜನಗಳು ಸೇವೆ ಮಾಡೋಕ್ಕಂತಾನೆ ತಾನೇ ಬಂದಿರೋದು ನೀವು. ಜನಗಳು ಸೇವೆ ಮಾಡಿ, ಜನಗಳು ನಿಮ್ಮ ಕೈ ಹಿಡಿತಾರೆ. ಸರ್ಕಾರ ಕೈ ಹಿಡಿತೋ ಬಿಡುತ್ತೋ ಗೊತ್ತಿಲ್ಲ, ನಿಮಗೋಸ್ಕರ ಹೋರಾಟ ಮಾಡ್ತಾರೆ. ಅದ್ಭುತವಾದ ಸಾರ್ವಜನಿಕರ ಸೇವೆ ಮಾಡಿದರೆ ಮತ್ತು ರಾಜಕಾರಣಿಗಳು ಚೇಲ ಗೀಲಕ್ಕೆ ಅವೆಲ್ಲ ಮಾ ವೇಸ್ಟು. ರಾ ಸಾರ್ವಜನಿಕರ ಸೇವೆ ಮಾಡಬೇಕು. ರೈತರು, ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ನಾಡು ನುಡಿ ಜಲಗೋಸ್ಕರ ಹೋರಾಟ ಮಾಡೋರು ಸರ್, ಇವ್ರಿಗೆ ಸಪೋರ್ಟ್ ಮಾಡಿ ಸರ್. ನಿಮಗೆ ಹೆಗಲು ಕೊಟ್ಟು ನಿಂತ್ಕೊತಾರೆ ನಿಮ್ಮ ಕಷ್ಟ ಕಾಲದಲ್ಲಿ. ಆದರೆ ಇವತ್ತು ಯಾರು ಸರ್ ಸಪೋರ್ಟ್ ಮಾಡ್ತಾಯಿದ್ರೆ ಪೊಲೀಸ್ನವರು ಕನ್ನಡದವ್ರಿಗೆ, ಕೂಲಿ ಕಾರ್ಮಿಕರಿಗೆ ಯಾರು ಸರ್ ಸಪೋರ್ಟ್ ಮಾಡ್ತೀರಿ? ನಮಗೆ ಎಷ್ಟೋ ಸತಿ ಅನುಭವ ಆಗಿದೆ ಸರ್, ಒಬ್ಬೊಬ್ಬರೇ ಸ್ಟೇಷನ್ಗೆ ಬರೋಂಗಿಲ್ಲ ಸರ್. ಆ ಮಟ್ಟಕ್ಕೆ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾಯಿದ್ದೀರಿ ನೋಡಿ. ಅಷ್ಟೆಲ್ಲ ಬೈದರೂ ಕೂಡ, ಅಷ್ಟೆಲ್ಲ ನಮ್ಮ ಕೆಲಸ ಆಗದೇ ಇದ್ದರೂ ಕೂಡ ಇವತ್ತು ನಾವು ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಗೆ ಸಪೋರ್ಟ್ ಮಾಡ್ತೀವಂದರೆ ಅದು ನಮ್ಮ ಕನ್ನಡಿಗರ ಧರ್ಮ. ನಾವು ಕನ್ನಡಿಗರು, ಸ್ವಾಭಿಮಾನಿಗಳು. ಅದಕ್ಕೋಸ್ಕರ ನೀವು ಚೆನ್ನಾಗಿರಬೇಕು, ನೀವು ನಮ್ಮನ್ನು ಕಾಪಾಡ್ತೀರಿ ಅಂತಂದು ಹೇಳ್ಬಿಟ್ಟು ನಾವೆಲ್ಲ ಕೆಲವರು ನಿಮ್ಮ ಪೊಲೀಸ್ ಇಲಾಖೆಗೆ, ಕಮಿಷನರ್ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ, ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯೋ ಬದಲು, ರಾಜಕಾರಣಿಗಳು ಹಿಂದೆ ಸುತ್ತಾಡೋ ಬದಲು ಸಾರ್ವಜನಿಕರ ಸೇವೆ ಮಾಡಿ. ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡಿದ್ರಂತ ಕೆಲವು ಅಧಿಕಾರಿಗಳು ನಗಕ್ಕೆ ಹೋಗಬೇಡಿ, ನಾಳೆ ನಿಮಗೂ ಬರುತ್ತೆ. ಇವತ್ತು ಅವ್ರಿಗೆ ಬಂದಿದೆ, ನಾಳೆ ನಿಮಗೂ ಬರುತ್ತೆ. ಇದೇ ಸರ್ಕಾರ ಶಾಶ್ವತವಾಗಿರಲ್ಲ. ಯಾವಾಗ ಯಾವಾಗ ಸರ್ಕಾರ ಬಿದ್ದೋಗುತ್ತೋ, ಯಾವಾಗ ಯಾವಾಗ ಯಾರ್ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಒಳ್ಳೆಯದಾಗಲಿ, ಒಳ್ಳೆಯ ಬದಲಾವಣೆಯಾಗಿ ಸಾರ್ವಜನಿಕರ ಸೇವೆ ಮಾಡಿ ಅಂತ ಎಲ್ಲರಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.